Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ಅವನು ಅಥವಾ ಅವಳ ಪ್ರೆಸೆಂಟ್ ಭಾವನೆಗಳು ನಿಮ್ಮ ಮೇಲೆ ಏನಿದೆ ಅಂತ ಹೇಳಿ ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಲ್ ಅಥವಾ ಮೆಸೇಜ್ ಮೂಲಕ ನನ್ನನ್ನ ಸಂಪರ್ಕ ಮಾಡ್ಬೋದು. ಅಂಡ್ ಇಲ್ಲಿ ನಾನು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಪರ್ಸನ್ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಕಾರ್ಡ್ ಶಫಲ್ ಆಗೋಕ್ಕಿಂತ ಮುಂಚೆನೆ ಒಂದು ಕಾರ್ಡು ಕೆಳಗಡೆ ಬಿದ್ದಿದೆ. ಸೊ ನೋಡೋಣ ಏನ್ ಬಂದಿದೆ ಆ ಕಾರ್ಡಲ್ಲಿ ಅಂತ ಹೇಳಿ. ಸೊ ನಿಮ್ಮ ವ್ಯಕ್ತಿಯ ಪ್ರೆಸೆಂಟ್ ಫೀಲಿಂಗ್ಸ್ ಏನಿದೆ ಅಂತ ಹೇಳಿ ನೋಡೋಣ. ನಾನು ಐದ್ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಏನೋ ಐದ್ ಕಾರ್ಡ್ಸ್ ತೆಗಿತಾ ಇದ್ದೀನಿ, ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಸ್ ಮುಖಾಂತರ ಉತ್ತರನ ನೀಡುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ಮೊದಲೇ ಒಂದು ಕಾರ್ಡ್ ಬಿದ್ದಿತ್ತು, ಆ ಕಾರ್ಡ್ನ ನಾನು ಮೊದಲನೇ ಕಾರ್ಡ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೆಲ್ಲ ಬರುತ್ತೆ ಅಂತ ಹೇಳಿ. ಸೊ ಇದು ಬಂದು ಟೆನ್ ಆಫ್ ಕಪ್ಸ್ ಬಂದಿದೆ. First card seven of ten of cups, second card three of pentacles and seven of pentacles, okay, seven of swords, okay, six of pentacles. So guys, ಇಲ್ಲಿ ಪ್ರೆಸೆಂಟ್ಲಿ ಅವರ ಮನ್ಸಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ಒಂದ್ ಮಾತಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ಟೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಕಂಪ್ಲೀಷನ್ ತೋರಿಸ್ತಾ ಇದೆ, ಸ್ಟೆಬಿಲಿಟಿ ತೋರಿಸ್ತಾ ಇದೆ. ಸೊ ಸದ್ಯಕ್ಕೆ ನಿಮ್ ಜೀವನ ತುಂಬಾ ಸ್ಟೇಬಲ್ ಆಗಿದೆ, ತುಂಬಾನೇ ಹ್ಯಾಪಿ ಆಗಿದ್ದೀರಾ, ತುಂಬಾನೇ ಜಾಸ್ತಿ ಎಂಜಾಯ್ ಮಾಡ್ತಿದ್ದೀರಾ, ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾ ಚೆನ್ನಾಗಿದೆ ಅಂಡ್ ಎಲ್ಲ ವಿಷಯದಲ್ಲೂ ಕಂಪ್ಲೀಷನ್ಸ್ ಇದೆ, ಓಕೆನಾ? ಎಕ್ಸ್ಪೆಷಲಿ ಫಿನಾನ್ಷಿಯಲಿ ತುಂಬಾ ಜಾಸ್ತಿ ಸ್ಟೆಬಿಲಿಟಿ ಇದೆ, ತುಂಬಾ ಹ್ಯಾಪಿ ಆಗಿರುವಂತ ಫ್ಯಾಮಿಲಿ ಇದೆ ನಿಮ್ದು. ಅಂಡ್ ಆಲ್ಸೋ ಇಲ್ಲಿ ನಿಮ್ಮ ಇವರು ಆನ್ಸಿಸ್ಟರ್ಸ್ ಅಥವಾ ನಿಮ್ಮ ಒಂದು ತಂದೆ ತಾಯಿ ಇರ್ಬೋದು ಅಥವಾ ಅಜ್ಜ ಅಜ್ಜಿ, ಅವರು ನಿಮಗೆ ಎಷ್ಟೊಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಅವರ ಒಂದು ಸಪೋರ್ಟ್ ನಿಮಗೆ ಸಿಗ್ತಾ ಇರೋದು ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಅಥವಾ ನಿಮ್ಮ ಒಂದು ಲೈಕ್ ಯುನೋ ಇವಾಗ ಕರೆಂಟ್ಲಿ ಇನ್ ಕೇಸ್ ಏನಾದ್ರು ನಿಮ್ದು ಮ್ಯಾರೇಜ್ ಎಲ್ಲ ಆಗಿತ್ತು ಅಂತ ಹೇಳಿದ್ರೆ, ನಿಮ್ಮ ವ್ಯಕ್ತಿಗೆ ಗೊತ್ತಿದೆ ನಿಮ್ಮ ಮ್ಯಾರೇಜ್ ಲೈಫ್ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿ ಎಲ್ಲ ಸ್ಟೇಬಲ್ ಆಗಿದೆ. ನಿಮಗೆ ಲೈಫ್ ಅಲ್ಲಿ ಏನ್ ಬೇಕೋ ಅದೆಲ್ಲ ಈ ಕ್ಷಣಕ್ಕೆ ಇವಾಗ ಸದ್ಯಕ್ಕೆ ಎಲ್ಲ ಕೂಡ ಸಿಕ್ಕಿದೆ. ಹ್ಯಾಪಿ ಫ್ಯಾಮಿಲಿ ಇದೆ, ಸ್ಟೇಬಲ್ ಆಗಿರೋ ಫ್ಯಾಮಿಲಿ ಇದೆ, ನಿಮ್ಮ ರಿಲೇಶನ್ಶಿಪ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಲೈಫಲ್ಲಿ ಏನ್ ಬೇಕೋ ಅದು ನಿಮ್ಗೆ ಇದೆ, ಓಕೆನಾ? ಯಾವುದೋ ಒಂದು ವಿಷಯನ ನಿಮ್ಮ ಜೀವನದಲ್ಲಿ ನೀವು ಕಂಪ್ಲೀಟ್ ಮಾಡಿದೀರಾ, ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ. ಆ ಒಂದು ಸೆಲೆಬ್ರೇಷನ್ ಕೂಡ ನೀವು ಮಾಡ್ತಾ ಇದ್ದೀರಾ. ಅಂಡ್ ಆಲ್ಸೋ ತುಂಬಾ ಗುಡ್ ಟೈಮ್, ತುಂಬಾ ಒಳ್ಳೆ ಟೈಮು ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅಂಡ್ ತುಂಬಾನೇ ಸೆಲೆಬ್ರೇಟ್ ಮಾಡ್ತಿರೋದು, ತುಂಬಾ ಸೋಷಿಯಲೈಸ್ ಆಗಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ನೀವು ಟೈಮ್ ಕಳೀತಾ ಇರೋದು, ಮತ್ತೆ ಯೂನಿವರ್ಸ್ ಇಂದ ಅಬಂಡೆನ್ಸು, ಪ್ರಾಸ್ಪರಿಟಿ, ಸಂತೋಷ, ಬ್ಲೆಸ್ಸಿಂಗ್ಸು ಎಲ್ಲ ನಿಮ್ಗೆ ಸಿಕ್ಕಿರೋದು ಕೂಡ ಈ ಪರ್ಸನ್ಗೆ ಗೊತ್ತಿದೆ, ಓಕೆನಾ? ಅಂಡ್ ಇದು ಬಂದ್ಬಿಟ್ಟು ತ್ರೀ ಆಫ್ ಪೆಂಟಿಕಲ್ಸ್. ಇದು ತ್ರೀ ಆಫ್ ಪೆಂಟಿಕಲ್ಸ್ ಯಾವ ತರ ಅಂತ ಹೇಳಿದ್ರೆ ಒಂದು ಟೀಮ್ ವರ್ಕ್ ನ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ನಾನು ರಿಲೇಶನ್ಶಿಪ್ ರೀಡಿಂಗ್ ಮಾಡ್ತಿರೋದ್ರಿಂದ ನೀವು ಯಾರದೇ ಜೊತೆ ಕೊಲಾಬ್ರೇಷನ್ ಮಾಡಿದ್ರು, ಯಾವ ವ್ಯಕ್ತಿ ಜೊತೆ ಸ್ನೇಹ ಸಂಪರ್ಕ ಏನೇ ಅಥವಾ ಸಂಬಂಧಗಳು, ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಯಾರದೇ ಜೊತೆ ಮಾತುಕತೆ ಅಥವಾ ಯಾವುದೇ ಒಂದು ಸ್ನೇಹ ಸಂಬಂಧಗಳನ್ನು ಮ್ಯಾನೇಜ್ ಮಾಡಕ್ ಹೋದ್ರು ತುಂಬಾನೇ ಬ್ಯೂಟಿಫುಲ್ ಆಗಿ ಅದನ್ನ ಕಂಟಿನ್ಯೂ ಮಾಡ್ತೀರಾ, ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತೀರಾ, ಒಂಥರ ಪಾಸಿಟಿವ್ ಆಗಿ ಆ ಒಂದು ಸಂಬಂಧಗಳನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ. ಸೊ ಆ ವ್ಯಕ್ತಿ ನಿಮ್ಮ ಒಂದು ವ್ಯಕ್ತಿಗೆ ಅದ್ರ ಬಗ್ಗೆನೂ ಕೂಡ ಗೊತ್ತು. ತುಂಬಾ ಚೆನ್ನಾಗಿ ನಿಮ್ಮ ಒಂದು ಪರ್ಸನಾಲಿಟಿ ಇದೆ, ತುಂಬಾ ಕಾಮ್ ಆಗಿ ತುಂಬಾ ರಿಲ್ಯಾಕ್ಸ್ಡ್ ಆಗಿ ಈ ಒಂದು ರಿಲೇಶನ್ಶಿಪ್ ನ ನೀವು ತಗೊಂಡ್ ಹೋಗ್ತೀರಾ ಅನ್ನೋದು ಕೂಡ ತುಂಬಾ ಚೆನ್ನಾಗ್ ಗೊತ್ತು. ಅದು ಯಾರೇ ಆಗಿರ್ಬೋದು, ನಿಮ್ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಯಾರದೇ ಜೊತೆಲೂ ನಿಮ್ಮ ಒಂದು ರಿಲೇಶನ್ಶಿಪ್ ಏನಿರತ್ತಲ್ಲ, ಆ ಒಂದು ಟೀಮ್ ವರ್ಕ್, ಅವ್ರ ಜೊತೆ ನೀವು ಮಾತಾಡ್ತಿದ್ದೀರಾ, ಅವ್ರ ಜೊತೆ ಕೊಲಾಬ್ರೇಟ್ ಆಗಿರ್ತಿದ್ದೀರಾ ಅಂತ ಹೇಳಿದ್ರೆ ಅದರಿಂದ ಏನೋ ಒಂದು ಪಾಸಿಟಿವಿಟಿ ಆ ಒಂದು ರಿಲೇಶನ್ಶಿಪ್ ನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು, ಅಥವಾ ಬಿಸ್ನೆಸ್ ಏನಾದ್ರು ಮಾಡಿದ್ರೆ ಅವ್ರ ಜೊತೆ ತುಂಬಾ ಸಕ್ಸಸ್ಫುಲ್ ಆಗಿ ನಿಂತ್ಕೊಳ್ಳೋದು, ಅಥವಾ ತುಂಬಾ ಪಾಸಿಟಿವ್ ಆಗಿ ಅವ್ರ ಜೊತೆ ನಿಂತ್ಕೊಳ್ಳೋ ಅಂಥದ್ದು ತುಂಬಾ ಚೆನ್ನಾಗಿ ನೀವು ಮಾಡ್ಕೊಂಡು ಹೋಗ್ತಿರೋದು ಕಾಣಿಸ್ತಾ ಇದೆ. ಅಂಡ್ ಇದೊಂಥರ ಟೀಮ್ ವರ್ಕು, ನಿಮ್ ಪರ್ಸನಾಲಿಟಿ ತೋರ್ಸುತ್ತೆ, ನೀವು ಯಾವ ತರ ವ್ಯಕ್ತಿ ಅನ್ನೋದು ತೋರ್ಸುತ್ತೆ. ಅಂಡ್ ಆಲ್ಸೋ ನೀವು ಯಾ ಯಾರ ಜೊತೆ ಯಾವ ತರ ಇರ್ತೀರಾ, ಯಾವ ತರ ಮ್ಯಾನೇಜ್ ಮಾಡ್ಕೊಂಡು ತಗೊಂಡ್ ಹೋಗ್ತೀರಾ ಅನ್ನೋದು ಕೂಡ ಇಲ್ಲಿ ಆ ವ್ಯಕ್ತಿಗೆ ಕ್ಲಿಯರ್ ಆಗಿ ಗೊತ್ತು. ಅಂಡ್ ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಸೆವೆನ್ ಆಫ್ ಪೆಂಟಿಕಲ್ಸ್ ಅಂತ ಹೇಳಿದ್ರೆ ಮೇ ಬಿ ತುಂಬಾ ದಿನಗಳಿಂದ ಏನಾದ್ರೂ ಲೈಕ್ ಏನೋ ಯಾವ್ದೋ ಒಂದು ವಿಚಾರವಾಗಿ ಆಗ್ಬೋದೇನೋ ಆಗ್ಬೋದೇನೋ ಈ ವ್ಯಕ್ತಿ ಮತ್ತೆ ನನ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು ಅಂತ ಏನಾದ್ರು ಕಾಯ್ತಾನೇ ಇರ್ತೀರಾ ಅಂತ ಅನ್ನಿಸ್ತಾ ಇದೆ. ಮೇ ಬಿ ಆ ಕಡೆಯಿಂದನೂ ಆ ವ್ಯಕ್ತಿನೂ ಅದೇ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಮೇ ಬಿ ಮಾಡ್ಬೋದು ಮಾಡ್ಬೋದು ಅಂತ ಹೇಳಿ ತುಂಬಾ ದಿನಗಳಿಂದ ವೆಯ್ಟ್ ಮಾಡ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಆ ಈ ಸೈಡ್ ಇಂದ ನೀವು ಅವರೇ ಮಾಡ್ಲಿ ಅಂತ ಇರ್ಬೋದು, ಅಥವಾ ಆ ಸೈಡ್ ಇಂದ ಆ ವ್ಯಕ್ತಿ ಇಲ್ಲ ನೀವೇ ಮಾಡ್ಲಿ ಅನ್ನೋದು ಅದು ಕೂಡ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ವರ್ಕ್ ಮಾಡಿದ್ರಿ ಅನ್ಸುತ್ತೆ ಈ ಒಂದು ರಿಲೇಶನ್ಶಿಪ್ ಸಲುವಾಗಿ. ಬಟ್ ಅನ್ಫಾರ್ಚುನೇಟ್ಲಿ ಯಾವ್ದಾವ್ದೋ ವಿಷಯಕ್ಕೆ ಇಲ್ಲಿ ಒಂದಷ್ಟು ಬ್ರೇಕೇಜ್ ಗಳಾಗಿರುವಂತದ್ದು, ಬ್ರೇಕ್ ಆಗಿರೋದು ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ವೇಟಿಂಗ್ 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 ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ತೋರಿಸ್ತಾ ಇದೆ. ಮೇ ಬಿ ವೇಟ್ ಮಾಡ್ತಾ ಇರ್ಬೋದು, ಮಾಡ್ತಾರೇನೋ ಮಾಡ್ತಾರೇನೋ ಮಾಡ್ತಾರೇನೋ, ಆ ಒಂದು ವೇಟಿಂಗ್ ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ ಇಲ್ಲಿ.
ಅಂಡ್ ಇನ್ನೇನ್ ಆಗೇ ಬಿಡುತ್ತೇನೋ, ಇನ್ನೇನ್ ಮಾಡೇ ಬಿಡ್ತಾರೇನೋ ಅಂತ ಹೇಳಿ ಪ್ರತಿ ದಿನನೂ ವೆಯ್ಟ್ ಮಾಡೋದು ಅಥವಾ ಕಾಯೋದು, ಚೆಕ್ ಮಾಡೋದು ಇದೆಲ್ಲ ಕೂಡ ಆಗ್ತಾ ಇದೆ. ಇಲ್ಲಿ ಕೆಲವೊಬ್ರು ಕಾಲ್ಗಳಿಗೆ ವೆಯ್ಟ್ ಮಾಡ್ಬೋದು, ಕೆಲವೊಬ್ರು ಮೆಸೇಜಸ್ಗಳಿಗೆ, ಕೆಲವೊಬ್ರು ಎಲ್ ಯಾವ ಕಡೆಯಿಂದ ಅಟ್ಲೀಸ್ಟ್ ಫ್ರೆಂಡ್ ಕಡೆಯಿಂದನಾದ್ರೂ ನನಗೆ ಕಾಂಟ್ಯಾಕ್ಟ್ ಮಾಡೋ ಟ್ರೈ ಮಾಡ್ತಾರೇನೋ ಅನ್ನೋದು ಅವ್ರಿಗೆ ಹೋಪ್ಸ್ ಇಟ್ಕೊಂಡು ಆ ತರ ಕೂಡ ವೆಯ್ಟ್ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ಇನ್ ಕೇಸ್ ಏನಾದ್ರು ನಿಮ್ಮನ್ನ ರೀಚ್ ಆಗ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ತುಂಬಾನೇ ಜಾಸ್ತಿ ವರ್ಕ್ ಮಾಡ್ಬೇಕಾಗತ್ತೆ, ಜಾಸ್ತಿ ಎಫರ್ಟ್ ಹಾಕ್ಬೇಕಾಗತ್ತೆ. Because ನೀವು ಅಷ್ಟೊಂದು ಈಸಿಯಾಗಿ ಈಗ ಆಕ್ಸೆಸ್ ಮಾಡೋದಕ್ಕೆ ಆಗದೆ ಇರುವಂತ ವ್ಯಕ್ತಿ ಆಗಿರ್ಬೋದು. ನಿಮ್ಮ ಒಂದು ಕಮಿಟ್ಮೆಂಟ್ಸ್ ಗಳಲ್ಲೇ ನೀವು ಬ್ಯುಸಿ ಆಗಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಫೋಕಸ್ಡ್ ಆಗಿ ತುಂಬಾ ಜಾಸ್ತಿ ಯುನೋ ತುಂಬಾ ಜಾಸ್ತಿ ಎಫರ್ಟ್ ಹಾಕ್ಬೇಕು, ನಿಮ್ಮನ್ನ ರೀಚ್ ಆಗ್ಬೇಕು ಅನ್ನೋದು ಕೂಡ ಈ ವ್ಯಕ್ತಿಗೆ ಗೊತ್ತಿದೆ. ಅಂಡ್ ಇಲ್ಲಿ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಈ ಸೆವೆನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಏನಂತ ಹೇಳ್ತಾರೆ ಅಂದ್ರೆ ಒಂಥರ ಥೆಫ್ಟಿಂಗ್ ಕಾರ್ಡು, ಏನೋ ಒಂದು ನೆನಪುಗಳನ್ನು ಬಿಟ್ಟು ಹೋಗಿರುವಂತದ್ದು, ಹ್ಮ್ ತುಂಬಾ ಸೆಲ್ಫಿಶ್ ಆಗಿ ಡಿಸಿಷನ್ ತಗೊಂಡಿದ್ರು ಅನ್ಸುತ್ತೆ, ಅಥವಾ ತುಂಬಾ ಚೀಟ್ ಮಾಡಿದ್ದು, ಮೈಂಡ್ ಗೇಮು, ಬ್ರೈನ್ ಗೇಮು, ಆ ನಿಮ್ಮ ಮತ್ತೆ ಅವರ ಒಂದು ರಿಲೇಶನ್ಶಿಪ್ ಜೊತೆಯಲ್ಲಿದ್ದಾಗ ಈ ವ್ಯಕ್ತಿ ನಿಮಗೆ ಮಾಡಿರುವಂತ ಮೋಸಗಳನ್ನು ಅಥವಾ ನಿಮ್ ಜೊತೆ ಆಡಿರುವಂತ ಆಟಗಳನ್ನ ಈ ಕಾರ್ಡು ಪ್ರೆಸೆಂಟ್ ಮಾಡ್ತಾ ಇದೆ, ರೆಪ್ರೆಸೆಂಟ್ ಮಾಡುತ್ತೆ. ಯಾಕೆ ಅಂದ್ರೆ ಇಲ್ಲಿ ಸೆವೆನ್ ಅನ್ನೋದು ಯಾವಾಗ್ಲೂ ಒಂಥರ ಥೆಫ್ಟಿಂಗು, ಸೆಲ್ಫಿಶು, ಬ್ರೈನ್ ಗೇಮು ಅಂಡ್ ಒಬ್ಬ ವ್ಯಕ್ತಿಗೆ ಬ್ಯಾಕ್ ಬೆನ್ನಿಗೆ ಚೂರಿ ಹಾಕುವಂಥದ್ದು, ಆ ತರ ಎಲ್ಲ ಒಂದ್ ಕಡೆ ಆ ವ್ಯಕ್ತಿಗೆ ಅನ್ಸುತ್ತೆ ನೀವು ಕೂಡ ಮೋಸ ಮಾಡಿದ್ರಿ ಅಂತ ಹೇಳಿ. ಅಂದ್ರೆ ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ ಈ ವ್ಯಕ್ತಿನೂ ನನ್ ಜೊತೆ ಆ, ಆಟ ಆಡೋಗ್ಬಿಟ್ರೇನೋ, ಇವ್ರ ನೆನಪುಗಳನ್ನ ಬಿಟ್ಟು ಹೋಗಿದ್ದಾರೆ ನನ್ಗೆ, ಮತ್ತೆ ರಿಟರ್ನ್ ಬರ್ತಾರೋ ಇಲ್ಲೋ. ಆ ನೆನಪುಗಳು ಯಾವ ತರ ಇದೆ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಅವ್ರ ಮನ್ಸೊಳಗಡೆ ಉಳ್ಕೊಂಡಿರುವಂತದ್ದು, ಅದನ್ನ ಅಷ್ಟು ಬೇಗ ಕಿತ್ತು ತೆಗ್ದು ಹಾಕಕ್ಕೆ ಆಗದೆ ಇರುವಂತ ಆ ತರ ಒಂದು ಕಾರ್ಡ್ ಇದು. ಸೊ ಎಲ್ಲ ಒಂದ್ ಕಡೆ ಆ, ಅಲ್ಲೂ ಕೂಡ ತುಂಬಾ ಡೀಪ್ ಆಗಿರೋ ಪೇನ್ ಆಗಿರೋ ಗಾಯಗಳಿದೆ, ನಿಮಗೂ ಕೂಡ ಅದೇ ಫೀಲ್ ಆಗ್ತಿರತ್ತೆ. ಯಾರೆಲ್ಲ ಮತ್ತೆ ಬರ್ತಾರ ಅಂತ ಹೇಳಿ ಕೇಳೋದಕ್ಕೆ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ನೋ ಅನ್ನೋದೇ ಹೇಳ್ಬೋದು. ಅಂದ್ರೆ ನೋ ಅನ್ನೋದಕ್ಕಿಂತ ಬರೀ ನೆನಪುಗಳನ್ನು ಬಿಟ್ಟು ಹೋಗಿರುವಂತದ್ದೇ ಕಾಣಿಸ್ತಾ ಇದೆ, ಬರೀ ನೆನಪುಗಳನ್ನು ಬಿಟ್ಟು ಹೋಗಿರುವಂತದ್ದು. ಇಲ್ಲಿ ನೋಡಿ, ಆದಷ್ಟು ಎಲ್ಲದನ್ನು ಇದೊಂಥರ ಥೆಫ್ಟಿಂಗ್ ಕಾರ್ಡ್ ಅಂದ್ರೆ ಏನ್ ಹೇಳಿ, ಕದ್ದು ಹೋಗ್ತಾರಲ್ಲ, ಕತ್ಕೊಂಡು ಹೋಗ್ತಾರಲ್ಲ ಆ ತರ ಕಾರ್ಡು. ಸೊ ಬರೀ ಏನ್ ಬೇಕೋ ಅದನ್ನ ಬಿಟ್ಟು ಅವ್ರಿಗೆ ಏನ್ ಬೇಡ ಆ ಅದನ್ನ ಬಿಟ್ಟು ಬೇಕಾಗಿರೋದನ್ನ ತಗೊಂಡ್ ಹೋಗಿರ್ಬೋದು, ಅಥವಾ ನೆನಪುಗಳನ್ನು ಬಿಟ್ಟು ಹೋಗಿರುವಂತದ್ದು, ಅಥವಾ ತುಂಬಾನೇ ಪ್ರೀಶಿಯಸ್ ಆಗಿರುವಂತ ಟೈಮ್ಗಳನ್ನ ಬಿಟ್ಟು ಹೋಗಿರುವಂತದ್ದು, ಅದು ಯಾವಾಗ್ಲೂ ಕಾಡ್ತಾ ಇರ್ಬೇಕು, ಆ ತರ ಒಂದು ಟೈಮ್ನ ಬಿಟ್ಟು ಹೋಗಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾನೇ ಸೆಲ್ಫಿಶ್ ಆಗಿರುವಂತ ಕಾರ್ಡ್. ಕೆಲವೊಂದ್ಸತಿ ವ್ಯಕ್ತಿಗೆ ಅನ್ಸುತ್ತೆ ಅನ್ಸುತ್ತೆ ನಾನ್ ಮಾಡಿದ್ದು ತುಂಬಾ ಸೆಲ್ಫಿಶ್ ಆಗಿ ಡಿಸಿಷನ್ ತಗೊಂಡೆ, ನಾನ್ ಆ ತರ ತಗೊಳ್ಬಾರ್ದಿತ್ತು, ಸ್ವಲ್ಪ ಕ್ಲಿಯರ್ ಆಗಿ ಥಿಂಕ್ ಮಾಡ್ಬೇಕಿತ್ತು, ಅಥವಾ ಯೋಚನೆಗಳನ್ನ ಮಾಡಿ ನಿರ್ಧಾರಗಳನ್ನ ತಗೋಬೇಕಿತ್ತು ಅಂತ ಹೇಳಿ ಇವಾಗ ಫೀಲ್ ಆಗ್ಬೋದು. ಬಟ್ ಅವಾಗಿಗೆ ಅದೇ ಆಗಿರೋದು. ಅಂದ್ರೆ ಲೈಕ್ ಇನ್ನು ಬ್ರೇಕಪ್ ಆಗಿರುವಂತ ಸಿಚುವೇಶನ್ ಅಲ್ಲಿ ಡೆಫಿನೆಟ್ಲಿ ಈ ಮೈಂಡ್ ಗೇಮ್, ಬ್ರೈನ್ ಗೇಮ್ ಇದೆಲ್ಲ ಆಗಿದೆ. ಸೊ ಇವಾಗ ಅವರಿಗೆ ಲೈಕ್ ಇವನು ಅನ್ಸ್ಬೋದು, ಅಯ್ಯೋ ಮಾಡ್ಬಾರ್ದಿತ್ತೇನೋ ಹಂಗೆ, ಅವರ ಸದ್ಯದ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ, ನಾನು ಈ ತರ ಒಂದು ವ್ಯಕ್ತಿಗೆ ಈ ತರ ಮಾಡಿದ್ನಲ್ಲ ಅಂತ ಹೇಳಿ ಫೀಲ್ ಆಗ್ಬೋದು ಅವರಿಗೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನೈನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನೀವು ಯಾವ ತರ ಒಂದು ಪರ್ಸನಾಲಿಟಿ ಇರುವಂತ ವುಮೆನ್ ಅಂತ ಹೇಳಿ ತೋರಿಸ್ತಾ ಇದೆ. ಡೆಫಿನೆಟ್ಲಿ ಇವಾಗ ನೀವು ಆ ವ್ಯಕ್ತಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಇವಾಗ ಫಿನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ನೀವು ತುಂಬಾ ಇಂಡಿಪೆಂಡೆಂಟ್ ಆಗಿ ಇದ್ದೀರಾ, ತುಂಬಾನೇ ಲಕ್ಸುರಿ ಆಗಿರೋ ಲೈಫ್ ನ ಲೀಡ್ ಮಾಡ್ತಿದ್ದೀರಾ. ಎಷ್ಟು ಲಕ್ಸುರಿ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಹತ್ರ ಬಹಳಷ್ಟು ಫಿನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿರೋದು, ಬಹಳ ಹಣ ಇರುವಂತದ್ದು, ಇಂಡಿಪೆಂಡೆಂಟ್ ಆಗಿರೋದು, ನೀವು ನಿಮ್ ಬಗ್ಗೆ ತುಂಬಾ ಒಳ್ಳೆ ರೀತಿಲಿ ಫೀಲ್ ಮಾಡುವಂಥದ್ದು, ಏನೋ ಒಂದು ಅಚೀವ್ ಮಾಡಿದೀರಾ ಲೈಫಲ್ಲಿ ಅನ್ನೋದು ಫೀಲ್ ಇದೆ ನಿಮಗೆ. ಅಂಡ್ ಆಲ್ಸೋ ತುಂಬಾ ಕಂಫರ್ಟಬಲ್ ಆಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ, ತುಂಬಾ ಬ್ಯಾಲೆನ್ಸ್ಡ್ ಆಗಿ ಲೈಫ್ ನ ತಗೊಂಡ್ ಹೋಗ್ತಾ ಇದ್ದೀರಾ, ತುಂಬಾ ಜಾಸ್ತಿ ಪೊಟೆನ್ಶಿಯಲ್ ಆಗಿದೆ ನಿಮ್ಮ ಲೈಫು. ಅಂಡ್ ಲಕ್ಸುರಿ, ನಿಮ್ಮನ್ನ ನೋಡಿದಾಗೆಲ್ಲ ಅವರಿಗೆ ಒಂಥರ ಲಕ್ಸುರಿ ಫೀಲ್ ಆಗುತ್ತೆ. ನಿಮ್ಮ ನೋಡಿದ್ರೆ ಒಂಥರ ಶುಕ್ರ ದಶೆಯಲ್ಲಿ ಇದ್ದವ್ರನ್ನ ನೋಡ್ದಂಗ ಆಗುತ್ತೆ ಅವರಿಗೆ. ಸೊ ಯಾವಾಗ್ಲೂ ಒಂಥರ ಸ್ಟ್ಯಾಂಡರ್ಡ್ಸ್ ನ ಮೇಂಟೈನ್ ಮಾಡ್ತೀರಾ. ನಿಮಗೆ ನಿಮ್ದೇ ಆದ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ತುಂಬಾನೇ ಲಕ್ಸುರಿ ಆಗಿರೋದಕ್ಕೆ ಟ್ರೈ ಮಾಡ್ಬೋದು, ತುಂಬಾನೇ ಜಾಸ್ತಿ ಬ್ಯೂಟಿಫುಲ್ ಆಗಿರ್ಬೋದು. ಅಂಡ್ ಹೆಲ್ಪಿಂಗ್ ನೇಚರ್ ಕೂಡ ತುಂಬಾ ಜಾಸ್ತಿ ಇದೆ. ಒಂಥರ ಮದರ್ಲಿ ಎನರ್ಜಿ ತೋರಿಸ್ತಾ ಇದೆ. ಮದರ್ಲಿ ಎನರ್ಜಿ, ಯಾರಾದ್ರೂ ಯಾರಾದ್ರೂ ಬಂದು ಹೆಲ್ಪ್ ಕೇಳಿದ್ರೆ ಸಡನ್ ಆಗಿ ನಿಮ್ಮ ನಿಮ್ಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಎಕ್ಸ್ಟ್ರಾ ಏನ್ ಎತ್ತಿಟ್ಕೊಂಡಿರ್ತೀರಲ್ಲ ಆ ದುಡ್ಡನ್ನ ನೀವು ಕೊಟ್ಬಿಡ್ತೀರಾ ಹೆಲ್ಪ್ ಅಂತ ಕೇಳಿದ್ರೆ. ಯಾರಿಗೂ ಇಲ್ಲ ಅನ್ನೋ ಮಾತೇ ಇಲ್ಲ ನಿಮ್ಮ ಹತ್ರ. ಯಾರೆಲ್ಲ ಹೆಲ್ಪ್ ಅಂತ ಬರ್ತಾರೋ ಡೆಫಿನೆಟ್ಲಿ ನೀವು ಆ ಖಂಡಿತವಾಗ್ಲೂ ಸಹಾಯ ಮಾಡೇ ಮಾಡ್ತೀರಾ. ಆ ಒಂದು ಆ ನಿಮ್ಮ ಒಳ್ಳೆ ಗುಣಗಳು ಏನಿದೆಯಲ್ಲ ಆ ಒಂದು ಗುಣಗಳ ಬಗ್ಗೆನೂ ಈ ವ್ಯಕ್ತಿಗೆ ಕ್ಲಿಯರ್ ಆಗಿ ಗೊತ್ತು. ಅಂಡ್ ಇವಾಗ ಸದ್ಯಕ್ಕೆ ಯಾವ ತರ ಇದೆ ನಿಮ್ ಸಿಚುವೇಶನ್ ಅಂದ್ರೆ ಒಂಥರ ಒಂಥರ ಕ್ವೀನ್ ತರ. ಮನಿ ಅನ್ನೋದು ಚೆನ್ನಾಗಿದೆ ನಿಮ್ಮ ಹತ್ರ. ಮನಿನೇ ನಿಮ್ ವೆಪನ್ ನನ್ನ ಹತ್ರ, ಲಕ್ಸುರಿ ನಿಮ್ ವೆಪನ್, ಮನಿ ವೆಪನ್ ನಿಮ್ದು. ಮನಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದೆ. ಅಂಡ್ ಬ್ಲೆಸ್ಸಿಂಗ್ಸ್ ತುಂಬಾ ಚೆನ್ನಾಗಿದೆ ನಿಮಗೆ, ನಿಮ್ಮ ಆನ್ಸಿಸ್ಟರ್ಸ್ ಇಂದ ಅಥವಾ ಯೂನಿವರ್ಸ್ ಏಂಜಲ್ಸ್ ಇಂದ ತುಂಬಾ ಚೆನ್ನಾಗಿದೆ. ನಿಮ್ಮ ಲೈಫ್ ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಸೊ ಇದು ಇವತ್ತಿನ ಒಂದು ನಿಮ್ಮ ಪರ್ಸನ್ ನ ಭಾವನೆಗಳು, ನಿಮಗೆ ಏನ್ ಅನ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಈ ಒಂದು ರೀಡಿಂಗ್ ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಅಂಡ್ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Until that keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.